ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತು ಯಾವ ವಾರ ಅಂತ ಹೇಳಿದ್ರೆ ಬುಧವಾರ, ವೆಡ್ನೆಸ್ಡೇ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಅಂದರೆ ಲೆಮನ್ ಟೀ ಮಾಡ್ಕೊಂಡು ಕುಡ್ದೆ ಇವತ್ತು. ಲೆಮನ್ ಟೀ ಮಾಡ್ಕೊಂಡು ಕುಡ್ದೆ. ಅವೆಲ್ಲ ನಾನು ವೀಡಿಯೋ ಮಾಡ್ಕೋಬೇಕಿತ್ತು, ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತಾ. ಯಾವಾಗಲೂ ಹಿಂಗೆ ಹೇಳ್ತೀನಿ ಅಂತ ಅನ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಬೆಳಗ್ಗೆ ಟೈಮ್. ನಿನ್ನೆ ಬೇರೆ ಸ್ವಲ್ಪ ಬೇಗ ಎದ್ದಿದ್ದಲ್ಲ ನಾಲ್ಕು ಗಂಟೆಗೆಲ್ಲ, ಹಾಗಾಗಿ ಇದು ಸ್ವಲ್ಪ ನಿದ್ದೆ ಬಂತು. ಮತ್ತು ನಿನ್ನೆಲ್ಲ ಉಪವಾಸ ಮಾಡಿದೆ, ವ್ರತ ಮಾಡಿದ ಕಾರಣ ಬೆಳಗ್ಗೆ ಸ್ವಲ್ಪ ಹೊಟ್ಟೆ ನೋವು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಬೆಳಗ್ಗೆ ಎದ್ದು ಲೆಮನ್ ಟೀ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಲೆಮನ್ ಟೀ ಮಾಡ್ಕೊಂಡು ಕುಡಿದೆ. ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, I am sorry. ಅದೇ ಪುಳಿಯೋಗರೆನ ಮಾಡಿದೆ. ಪುಳಿಯೋಗರೆ ಮಾತ್ರ ಸಖತ್ ಟೇಸ್ಟಿಯಾಗಿ ಬಂದಿದೆ. ಆ ಪುಳಿಯೋಗರೆ ರೆಸಿಪಿನ ನಾನು ಇನ್ನೊಂದು ಸರಿ ಶೇರ್ ಮಾಡ್ಕೊತೀನಿ. ಎಲ್ಲರೂ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ತೋರಿಸಿದಾಗ ನೀವೇ ಅನ್ಕೊತೀರ ಹೌದು ಡಿಫ್ರೆಂಟಾಗಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಪುಳಿಯೋಗರೆ ಮಾಡಿದ್ದೆ, ಅದನ್ನು ಮಾಡಿದ್ದೀನಿ ಚಿಕ್ಕದಾಗಿ ವ್ಲಾಗು, ಅಂದರೆ ಆದಮೇಲೆ ಅನ್ನ ಆದಮೇಲೆ ಹಾಕಿದ್ದೀನಿ, ಅದನ್ನು ವ್ಲಾಗ್ ಪಕ್ಕದಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ. ಆಮೇಲೆ ನಮ್ಮ ಮನೆಯವರು ನಿನ್ನೆ ಮೊಟ್ಟೆ ತಗೊಬಂದುಬಿಟ್ಟಿದ್ದಾರೆ. ನಾನು ಇದು ಪೂಜೆ ಮಾಡ್ತಿದ್ದೀನಿ, ವ್ರತ ಮಾಡ್ತಿದ್ದೀನಿ, ಉಪವಾಸ ಇದ್ದೀನಿ ಎಲ್ಲ ಗೊತ್ತು ಅವ್ರಿಗೆ. ಗೊತ್ತಿಲ್ಲ ಇದು ಅಂದರೆ ಇದು ಕೌಸು ತೊಗೊಂಡೋಗ್ಬಾರ್ದು ಆ ಥರ. ಪಾಪ ತೊಗೊಬಂದಿದ್ರು. ತೊಗೊಬಂದ್ಬಿಟ್ಟು ಪಪ್ಪ ನಂಗೆ ಏನಾನ ಮಾಡಿಕೊಡೆ, ಏನಾನ ಮಾಡಿಕೊಡೆ, ಏನಾನ ಮಾಡಿಕೊಡೆ ಅಂತ ಕೇಳ್ತಾನೆ ಇದ್ದರು. ನಾನು ಇಲ್ಲ, ಇವತ್ತು ಏನು ಚಿಕನ್ ಮಟನ್ನು ನಾನ್ ವೆಜ್ ಏನೂ ತಿನ್ನಬಾರ್ದು, ಇದು ಎಗ್ಗು ವೆಜ್ಜಾ ನಾನ್ ವೆಜ್ಜಾ ಅನ್ನೋದೇ ಒಂದು ಕನ್ಫ್ಯೂಷನು. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿಲ್ಲ. ಮತ್ತು ಅವ್ರು ಬೇಜಾರು ಮಾಡ್ಕೊತಾರೆ ಪಾಪ ತೊಗೊಬಂದ್ಬಿಟ್ಟಿದ್ರು ತುಂಬ ಆಸೆ ಆಸೆಯಿಂದ ಅಂತ ಹೇಳ್ಬಿಟ್ಟು. ಮೊಟ್ಟೆ ಇಲ್ದಿರ ನೈಟ್ ಬಂದುಬಿಟ್ಟು, ನೈಟ್ ನಂದು ಉಪವಾಸ ಮುಗೀತು. ಬೆಳಗ್ಗೆ ಅವ್ರು ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಏನಾದರೂ ಪಲ್ಯ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಪಲ್ಯನ ಮಾಡಿದೆ. ಆಮೇಲೆ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿದೆ. ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ನಾನು ಇಷ್ಟು ದಿನ ಮಾಡಿದ್ದಕ್ಕೆ ನೈಟೇ ನೈಟ್ ಮ ನೈಟು ಅಷ್ಟು ಟೇಸ್ಟಾಗಿ ಬಂದಿತ್ತು ಚಟ್ನಿ. ಸೊ ಅವೆರಡೂ ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಮುದ್ದೆ ತಿಂದು ತುಂಬ ದಿನ ಆಯಿತು ಅಂತ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವರು ಪಲ್ಯ ಮಾಡಿದ್ಯಾ, ಚಟ್ನಿ ಮಾಡಿದ್ಯಾ, ಚಪಾತಿ ಮಾಡಿಬಿಡು ಹೋಗು ಚೆನ್ನಾಗಿರ್ತೈತೆ, ಮುದ್ದೆಗಂದರೆ ಪಲ್ಯ ವೇಸ್ಟ್ ಆಗುತ್ತೆ ಅಂತ ಹೇಳಿದ್ರು. ಓ ಸರಿ ಅಂತ ಹೇಳಿ ಮತ್ತೆ ಆವಾಗ ಏಳುವರೆಯಲ್ಲೇ ಸಮಥಿಂಗ್ ಆ ಥರ ಟೈಮಲ್ಲಿ ಮತ್ತೆ ಚೆನ್ನಾಗಿ ಹಿಟ್ಟನ್ನ ಹತ್ಕೊಂಡು ಎಂಟುವರೆಗೆ ಚಪಾತಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ನೈಟ್ ಊಟ ಇಷ್ಟ ಆಯಿತು. ಬಟ್ ಅದನ್ನು ವ್ಲಾಗ್ ಮಾಡ್ಕೊಂಡಿಲ್ಲ, ಹೇಳ್ದಲ್ವಾ ಅರ್ಜೆಂಟ್ ಅರ್ಜೆಂಟಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದು. ಸೊ ಇಷ್ಟೆಲ್ಲ ಆದಮೇಲೆ ನಮ್ಮ ಮನೆಯವ್ರಿಗೆ ಆಮ್ಲೆಟ್ ಹಾಕ್ಕೊಟ್ಟೆ. ಅಂದರೆ ಪೂಜೆ ಇದೆಲ್ಲ ತೆಗೆದ್ಮೇಲೆ ಪಾಪ ಕೇಳ್ತಾನೆ ಇದ್ರಲ್ವ, ಹಾಗಾಗಿ ತೆಗಿಯೋ ತನಕ ಬೇಡ ಅನ್ನೋದೊಂದಿತ್ತು. ತೆಗೆದಾದ್ಮೇಲೆ ಇವಾಗ ಊಟಕ್ಕೆ ಬಂದಿದ್ದರು, ಸಾರಿ ನಾಷ್ಟಕ್ಕೆ ಬಂದಿದ್ದರು. ಆವಾಗ ಪುಳಿಯೋಗರೆ ಜೊತೆಗೆ ಎರಡು ಆಮ್ಲೆಟ್ ಮಾಡ್ಕೊಂಡು ನಾನೊಂದು ನಮ್ಮ ಮನೆಯವರೊಂದು ತಿಂದ್ವಿ. ಅದನ್ನೆಲ್ಲ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತೀನ, ಅವಾಗ ಕ್ಯಾಮ್ರಾ ಆನ್ ಮಾಡ್ಕೊಂಡು ಇಟ್ಕೊಂಡು ನಂಗೆ ಮಾಡೋಷ್ಟು ಪೇಷನ್ಸೇ ಇರೋದಿಲ್ಲ, ಅದಕ್ಕಾಗಿ ಮಾಡಿಲ್ಲ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಅದು ಇಲ್ಲಿ ತನಕ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. I hope ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿ.
ಬೆಳಗ್ಗೆ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ನಲ್ವ, ಆದರೆ ಬೆಳಗ್ಗೆ ಮಾಡೋಕ್ಕಾಗಿಲ್ಲ. ನೀವು ನೋಡಿದ್ರೆ ನಾನು ಆಲ್ರೆಡಿ ಕೆಲಸ ಎಲ್ಲ ಮಾಡಿ ರೆಡಿ ಆಗಿದ್ದೆ. ಹಾಗಾಗಿ ಬೆಳಗ್ಗೆ ಏನೂ ಕೆಲಸ ಇರಲಿಲ್ಲ. ಮಧ್ಯಾಹ್ನ ಬಂದೆ ಅಡುಗೆ ಮನೆಗೆ. ಸೊ ಅಡುಗೆ ಮನೆಗೆ ಬಂದಾಗ ನೋಡಿ ಪುಳಿಯೋಗರೆ ಸ್ವಲ್ಪ ಬೆಳಗ್ಗೆ ಇದೆಲ್ಲ ತಿಂದು ಸ್ವಲ್ಪ ಮಿಕ್ಕಿದ್ದು, ಮತ್ತು ಇಲ್ಲಿ ಬೆಳಗಡೆ ಬೆಳಗ್ಗೆ ಅಡುಗೆ ಮಾಡ್ಬೇಕಾರೆಲ್ಲ ಹರಡಿಟ್ಟಿದ್ದಿದ್ದು, ಮತ್ತು ಈ ಕಡೆ ಲೆಮನ್ ಟೀ ಮಾಡ್ಕೊಂಡಿದ್ದಿದ್ದು ಎಲ್ಲ ಕೂಡ ಹರಡಿತ್ತು ಅಡುಗೆ ಮನೇಲಿ. ಸೊ ಈ ಕಡೆನೂ ನೋಡಿ ಏನು ಪಾತ್ರೆಗಳೆಲ್ಲ ಬಿದ್ದಿದ್ದಾವೆ, ಮತ್ತು ಆಮ್ಲೆಟ್ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಪೆನ್ನು ಎಲ್ಲ ಇತ್ತು. ಸೊ ಈ ಥರ ಇದೆ ನನ್ನ ಅಡುಗೆ ಮನೆ. ಇವಾಗ ಒಂದೊಂದೇ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಫಸ್ಟು ಸ್ವಲ್ಪ ಪುಳಿಯೋಗರೆ ಇತ್ತಲ್ವ, ಅದನ್ನು ತಿಂದೆ. ತಿಂದಾದಮೇಲೆ ಒಂದು ಸುಮಾರು ಎರಡೂವರೆ ಮೂರು ಗಂಟೆ ಟೈಮ್ಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿಕೊಂಡೆ. ಆ ಪಾತ್ರೆಗಳೆಲ್ಲ ತೊಳೆದು ಸಂಜೆ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತು ಅಡುಗೆ ಮಾಡೋಷ್ಟರಲ್ಲಿ ಟೈಮ್ ಸರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೂರು ಗಂಟೆ ಟೈಮ್ ಬಂದುಬಿಟ್ಟು ಆ ಪಾತ್ರೆಗಳೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತಿದ್ದೆ. ನನಗೆ ಅನಿಸುತ್ತೆ ಗೊತ್ತಾ, ಪಾತ್ರೆಗಳು ಯಾವ ಟೈಮಲ್ಲಿ ಬಿಡುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಸ್ವಲ್ಪನೇ ಯೂಸ್ ಮಾಡಿರ್ತೀನಿ, ಅದು ತೆಗೆದು ಒಂದು ಹತ್ರ ಗುಡ್ಡ ಹಾಕೋಷ್ಟ್ರಲ್ಲಿ ಎಷ್ಟೊಂದು ಪಾತ್ರೆ ಅಂತ ಅನಿಸ್ಬಿಡುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ನಾನು ನೈಟ್ ಚಟ್ನಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ನಾನು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ, ಬೆಳಗ್ಗೆಗೂ ಆಗುತ್ತೆ ಅಂತ ಹೇಳಿ. ನಿಮಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಎರಡು ಟೈಮ್ ಆಗುತ್ತೆ, ಮೂರು ಟೈಮು ಅಡುಗೆ ಮಾಡೋದಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ಸ್ವಲ್ಪ ಚಟ್ನಿ ಮಾಡಿ ಇಟ್ಕೊಂಡಿದ್ದೆ. ಆದರೆ ಅದೇನಂತ ಗೊತ್ತಿಲ್ಲ, ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಸ್ಮೆಲ್ ಬಂದುಬಿಟ್ಟಿತ್ತು. ನಿಜವಾಗ್ಲೂ ನಾನು ನೈಟ್ ತಿನ್ನಬೇಕಾದ್ರೆ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೊಂಡೇ ತಿಂದ್ವಿ. ನಮ್ಮ ಮನೆಯವರು ಸ್ವಲ್ಪ ಕಮ್ಮಿನೇ ಹಾಕಿದೆ, ಏ ಬೆಳಗ್ಗೆ ಆಗುತ್ತೆ ಸುಮ್ಮನೆ ಇರು, ಚಟ್ನಿ ಸೂಪರಾಗಿದೆ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ನೋಡಿದ್ರೆ ಅದು ನೈಟ್ಗೆ ನೈಟ್ ಚೆನ್ನಾಗಿತ್ತು, ಬಟ್ ಬೆಳಗ್ಗೆಗೆ ತುಂಬಾ ಇಟ್ಟಿದ್ದೆ ಚಟ್ನಿ, ಜಾಸ್ತಿನೇ ಇತ್ತು. ಅದು ಅದೇನಕ್ಕೆ ಸ್ಮೆಲ್ ಬಂತು ಅಂತಲೇ ಗೊತ್ತಿಲ್ಲ, ಕೆಟ್ಟೋಗಿತ್ತು. ಸಖತ್ ಬೇಜಾರಾಗೋಯ್ತು. ಅಂದರೆ ಬೇಡ ಬೇಡ ಅಂತ ಇಟ್ಟಿದ್ದೆ, ನೋಡಿದ್ರೆ ಹಿಂಗಾಗೋಯ್ತು ಅಂತ ಹೇಳ್ಬಿಟ್ಟು. ಸುಮಾರು ವಿಷಯದಲ್ಲಿ ಹಿಂಗೆ ಅಲ್ವಾ, ನಾವು ಬೇಡ ಬೇಡ ಅಂತ ಖರ್ಚು ಮಾಡೋದು ಬೇಡ ಅಂತ ಇಟ್ಟಿರ್ತೀವಿ, ಮತ್ತು ಅದು ಅನಾವಶ್ಯಕವಾಗಿ ಖರ್ಚಾಗಿ ಹೋಗ್ಬಿಡುತ್ತೆ. ನನಗೂ ಹಂಗೆ ಅನಿಸುತ್ತೆ, ಆ ಥರ ಟೈಮಲ್ಲಿ ಅನಿಸುತ್ತೆ ಸೇವಿಂಗ್ಸೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಸೇವಿಂಗ್ಸ್ ಮಾಡಿ ಏನು ಪ್ರಯೋಜನ, ಅದು ವ್ಯರ್ಥವಾಗಿ ಬೇರೆ ವಿಷಯಕ್ಕೆ ಖರ್ಚಾಗ್ಬಿಡುತ್ತೆ ಅಂತ. ಅದೇ ಥರನೇ ಈ ವಿಷಯದಲ್ಲೂ ಕೂಡ ನಾನು ಏನು ರಿಲೇಟ್ ಮಾಡಿಕೊಂಡೆ ಈ ವಿಷಯನ. ಮತ್ತು ಈ ಕಡೆ ಕ್ಲೀನ್ ಮಾಡೇ ಇರಲಿಲ್ಲ. ಸೊ ಕ್ಲೀನ್ ಮಾಡಿದ್ರೇ ಅಲ್ವಾ ಪಾತ್ರೆಗಳೆಲ್ಲ ಅಲ್ಲಿ ಜೋಡಿಸ್ಕೊಳಕ್ಕಾಗೋದು. ಸ್ವಲ್ಪ ಬಾರ್ಲು ಹಾಕ್ಕೊಂಡು ನೀರೆಲ್ಲ ತೆಗೆದ್ಮೇಲೆ ನಾನು ಜೋಡಿಸ್ಕೋಬೋದು ಅಂತ ಕಾರಣಕ್ಕೆ ಈ ಕಡೆ ಫಸ್ಟು ಅದು ಏನೇನಿತ್ತು ಎಲ್ಲ ಕೂಡ ತೆಗೆದ್ಬಿಟ್ಟು ಕ್ಲೀನಾಗಿ ಆಮೇಲೆ ಪಾತ್ರೆಗಳನ್ನು ಜೋಡಿಸ್ಕೊಂಡೆ. ಮತ್ತು ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇದು ಸಿಂಕು ಕೂಡ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಸಿಂಕಲ್ಲಿ ಪಾತ್ರೆಗಳನ್ನ ಇಟ್ಕೋಬೇಡಿ, ಮತ್ತು ನೀರು ಕೂಡ ನಿಲ್ಲೋ ಥರ ಇಟ್ಕೋಬೇಡಿ, ಮತ್ತು ಸೊಳ್ಳೆಗಳು ಕೂಡ ಜಾಸ್ತಿ ಆಗುತ್ತೆ. ಮನೇಲಿ ಕಾರಣ ಏನು ಕಾಯಿಲೆಗಳು ಬರೋಕ್ಕೆ ಕಾರಣ ಕೂಡ ಮೇಯ್ನ್ ಅದೇ ಅಂತಲೇ ಹೇಳ್ಬೋದು. ಹಾಗಾಗಿ ಸಿಂಕ್ ಸ್ವಲ್ಪ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ.
ಅಡುಗೆ ಮನೆಗೆ ಬಂದ ತಕ್ಷಣ ಒಂದು ಟೆನ್ಷನ್, ಏನಪ್ಪ ಇಷ್ಟು ಗಲೀಜಿದೆ ಅಂತ. ಹಾಳಾಗೋಗ್ಲಿ ಅಂತೆಲ್ಲ ಕ್ಲೀನ್ ಮಾಡಿದ್ರೆ ಮತ್ತೆ ಪಾತ್ರೆಗಳು ಬಿದ್ದಿರುತ್ತೆ. ಸರಿ ಆಯಿತು ತೊಳೆಯೋಣ ಅಂತ ಪಾತ್ರೆಗಳೆಲ್ಲ ತೊಳೆದು ಈ ಕಡೆ ತಿರ್ಗೋಷ್ಟರಲ್ಲಿ ಮತ್ತೆ ಜೋಡಿಸ್ಬೇಕು ಅಂತ ಅನಿಸುತ್ತೆ, ಮತ್ತೆ ಅಲ್ಲ ಸಿಂಕ್ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ. ಸರಿ ಅಂತ ಸಿಂಕೆಲ್ಲ ಕ್ಲೀನ್ ಮಾಡಿ ಈ ಕಡೆ ತಿರ್ಗೋಷ್ಟರಲ್ಲಿ ಮ ಪಾತ್ರೆಗಳು ಜೋಡಿಸ್ಬೇಕಲ್ಲ ಅಂತ ಮತ್ತೆ ಎಲ್ಲ ಜೋಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿದೆ ಅಂತ ಅನ್ಕೊಳ್ಬೇಕಾರೆ, ಓ ಅಡುಗೆ ಮಾಡಬೇಕಲ್ವಾ ಅಂತ. ಹೀಗೆ ಅಲ್ವಾ ಮನೆ ಕೆಲಸ, ಹೆಣ್ಮಕ್ಳ ಕೆಲಸ ಅಂತಂದರೆ ಹೀಗೆ ಇರುತ್ತೆ. ಸೊ ಸೆಲ್ಫ್ಗಳೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಕೆಳಗಡೆ ನೋಡಿ ಎಷ್ಟು ಕಸ ಬಿದ್ದಿದೆ ಅಂತ. ಅಂದರೆ ಮನೆ ಸೆಲ್ಫ್ ಮೇಲೆ ಕ್ಲೀನ್ ಮಾಡಿದ್ರೆ ಸಾಲದಲ್ವಾ, ಕೆಳಗಡೆ ಕ್ಲೀನ್ ಮಾಡಬೇಕು. ಅಂದರೆ ಮನೆಯಲ್ಲಿ ಒಳ್ಳೇದಾಗಬೇಕು ಅಥವಾ ಲಕ್ಷ್ಮಿ ನೆಲೆಸ್ಬೇಕು ಮತ್ತು ಏನೇ ಒಳ್ಳೆ ಕಾರ್ಯಗಳಾಗಬೇಕು, ದರಿದ್ರ ಬರಬಾರ್ದು ಮನೆಗೆ ಅಂತ ಹೇಳಿದ್ರೆ ಮನೇಲಿ ದೇವ್ರ ಮನೆ, ಅಡುಗೆ ಮನೆ ಮತ್ತು ಬಚ್ಚಲ ಮನೆ ಮೂರು ಕ್ಲೀನಾಗಿ ಇಟ್ಕೋಬೇಕು ಅಂತೇಳಿ ಯಾವಾಗಲೂ ಹೇಳ್ತಾರೆ. ಅದನ್ನು ನೀವು ಕೂಡ ಫಾಲೋ ಮಾಡಿ, ನಾನು ಫಾಲೋ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಮೊದಲಿಂದನೂ ಅಷ್ಟೇನೆ, ನಮ್ಮಮ್ಮ ತುಂಬ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೊಂತಾರೆ. ಅಡುಗೆ ಮನೇಲಿ ಎಲ್ಲೂ ಕೂಡ ಒಂದು ಚೂರು ಡಸ್ಟ್ ಆಗೋಕೆ ಬಿಡಲ್ಲ, ಆದಷ್ಟು ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡ್ತಾರೆ. ಅವ್ರು ಕಲಿಸಿರುವಂತಹ ಬುದ್ಧಿನೇ ಇವಾಗಲೂ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಬಿಟ್ಟರೆ ಬೇರೆ ಏನಿಲ್ಲ. ನಾನು ಅತ್ತೆ ಮನೇಲಿ ಇದ್ದಾಗಲೂ ಅಷ್ಟೇ, ಸ್ವಲ್ಪ ಏನಾದ್ರು ಗಲೀಜಾದರೆ ಮತ್ತೆ ಅದನ್ನು ನಾನೇ ಖುದ್ದಾಗಿ ಕೇಳ್ದಿರನೇ ಕ್ಲೀನ್ ಮಾಡ್ಕೊಂಡಿರ್ತಿದ್ದೆ. ಅಂದರೆ ನಾನು ಸ್ವಲ್ಪ ಕ್ಲೀನಾಗಿರಬೇಕು ಅನ್ನೋ ಕಾರಣಕ್ಕೆ ಅಷ್ಟೇನೆ. ಮತ್ತು ಅಲ್ಲಿ ಸ್ವಲ್ಪ ಎಲ್ಲನೂ ನಾನು ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡಬೇಕಾದಾಗೆಲ್ಲನೂ ಈರುಳ್ಳಿ ಬುಟ್ಟಿನ ಎಲ್ಲ ಎಳೆದು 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 ಮುಂದೆ ಬಂದುಬಿಟ್ಟಿದೆ ಎಲ್ಲ ಕೂಡ. ಮತ್ತು ಅಲ್ಲಿ ಏನು ನಾನು ಅಡುಗೆ ಮಾಡೋದಕ್ಕೆ ಈರುಳ್ಳಿ ಎಲ್ಲ ಎತ್ಕೊತೀನಲ್ವ, ಕರಿಬೇವು ಸೊಪ್ಪು ಅವೆಲ್ಲನೂ ಚೆಲ್ಲಿ ಚೆಲ್ಲಿ ಅದ್ರ ಕೆಳಗಡೆ ಎಲ್ಲ ಕಸ ಎಲ್ಲ ಆಗಿತ್ತು. ಸೊ ಅದನ್ನೆಲ್ಲ ಕೂಡ ತೆಗೆದ್ಬಿಟ್ಟು ಕ್ಲೀನಾಗಿ ಗುಡಿಸ್ಕೊಂಡೆ. ಮತ್ತು ಮನೆ ಕೆಲಸ ಮಾಡಬೇಕಾದ್ರೆ ನಾವು ಕಷ್ಟ ಅಂತ ಮಾ ಅಂತ ಅಂದ್ಕೊಂಡು ಅಯ್ಯೋ ಯಾರಪ್ಪ ಮಾಡ್ತಾರೆ ಅಂತ ಅಂದ್ಕೊಂಡು ಮಾಡಿದಾಗ ತುಂಬ ಕಷ್ಟ ಅಂತ ಅನಿಸುತ್ತೆ. ಅದೇ ನಾವು ಸ್ವಲ್ಪ ಈಸಿಯಾಗಿ ಓಕೆ ನಮ್ಮನೆ ಕೆಲಸ ತಾನೇ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ರೆ ತುಂಬ ಜಾಲಿಯಾಗಿ ಮಾಡ್ಬೋದು. ನೀವು ಕೂಡ ಆ ಥರ ಅಂದ್ಕೊಂಡು ಟ್ರೈ ಮಾಡಿ. ಇವಾಗ ಚೆನ್ನಾಗಿ ಬರ್ತಿದೆ ಬಾಯಲ್ಲಿ.
ಚೆಕ್ ಬೌನ್ಸ್ ಐನೂರು ರೂಪಾಯಿ.
ಐನೂರು ರೂಪಾಯ? ಸರಿ ಬಾಯಲ್ಲಿ ಏನದದು?
ನೀ ಹೋಗಿ, ಹೋಗ್ತೀನಿ.
ಎರಡು ನಿಮಿಷ ಬಾಯಲ್ಲಿ ವ್ಲಾಗ್ ಬಂದ್ಬಿಟ್ಟು ಹಾಯ್ ಮಾಡ್ಬಿಟ್ಟು ಹೋಗು.
ಏ, ಬಂದ್ ಮಾಡ್ತೀನಿ.
ಬಾ ಬಾ,
ಬಂದ್ ಮಾಡ್ತೀನಿ ಹೋಗ, ಮಕ್ಕ ತೊಳಿತೀನಿ.
ಮುಖ ತೊಳಿತೀಯಾ? ಇವಾಗ ನೋಡಿರ್ತೀರ ಬೆಳಗ್ಗೆಯಿಂದ ವ್ಲಾಗ್ನ. ಸೊ ಇವಾಗ ಚಿಕನ್ ತಗೊಬಂದಿದ್ದು ಸಡನ್ನಾಗಿ ಅವ್ರಿಗೇನೋ ತಿನ್ನಬೇಕು ಅಂತ ಅನಿಸ್ತಂತೆ, ಚಿಕನ್ ತಿನ್ನಬೇಕು ಅಂತ. ಅವ್ರಿಗೆ ಅನ್ಸಿರೋದು ಮಟನ್ ತಿನ್ನಬೇಕು ಅಂತ, ಬಟ್ ಅವ್ರು ಚಿಕನ್ ತಗೊಬಂದಿದ್ರು. ಸರಿ ಅಂತ ಹೇಳ್ಬಿಟ್ಟು ಚಿಕನ್ ಬೇಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ಏನೇನು ಬೇಕೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಸಿಂಪಲ್ಲಾಗಿ ಚಿಕನ್ ಸಾಂಬಾರು ನಾರ್ಮಲಾಗಿ ಎಲ್ಲ ಹೆಂಗೆ ಮಾಡ್ತಾರೆ ಹಾಗೆ ಮಾಡ್ತಾಯಿದ್ದೀನಿ. ಅಲ್ಲ ಅವ್ರನ್ನೂ ಇವತ್ತು ವ್ಲಾಗ್ ಮಾಡೋಣ ಅವ್ರ ಜೊತೆ ಅಂತ ಅಂದ್ಕೊಂಡಿದ್ದೆ. ಹೋಗ್ತಿದ್ದಾರೆ ಅವ್ರು. ಬಂದರು ಪಾಪ ಈವ್ನಿಂಗ್ ಈಗ ಆರು ಗಂಟೆ ಆಗಿದೆ ಟೈಮು ಅಂದರು ಮತ್ತೆ ರಿಟರ್ನ್ ಹೋಗ್ತಿದ್ದಾರೆ. ಮತ್ತೆ ಸ್ವಲ್ಪ ಹೊತ್ತು ಇದ್ಬಿಟ್ಟು ಒಂದು ಎಂಟು ಗಂಟೆಗೆ ಬರ್ತೀನಿ ಅಂತ. ಅವ್ರು ಎಂಟು ಗಂಟೆಗೆ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಕೊನೆವರೆಗೂ ವೀಡಿಯೋನ ವಾಚ್ ಮಾಡಿ.
ಇಲ್ಲಿ ಚಿಕನ್ ಸಾಂಬಾರಿಗೆ ಚಿಕನ್ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಮತ್ತು ಈ ಕಡೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಕೂಡ ಇಲ್ಲಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನೂ ಕೂಡ ಇರಲಿಲ್ಲ. ಮತ್ತು ಸ್ವಲ್ಪ ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ನಾಳಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.